ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಪರಮಪೂಜ್ಯ ಶಿವಂ ಗುರುಗಳ ದಿವ್ಯ ಪಾದಾರವಿಂದಗಳಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇವತ್ತು ನಾನು ಶ್ರೀ ಚಕ್ರೇಶ್ವರಿ ಆಸ್ಟ್ರೋ ವರ್ಲ್ಡಿಂದ ಅನುಪಮ ನಾಗೇಶ್ ಮಾತಾಡ್ತಾ ಇದ್ದೇನೆ. ನಿಮಗೆಲ್ಲ ಒಂದು ಲಾಸ್ಟ್ಗೆ ಮಾಡಿದಂತಹ ಒಂದು ವಿಡಿಯೋದಲ್ಲಿ ಯಂತ್ರಗಳ ಉಪಯೋಗ ಹಾಗೆ ಅವುಗಳ ಬಳಕೆ, ಮಹತ್ವ ಇವುಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಇವಾಗ ಒಂದು ಯಂತ್ರದಲ್ಲಿ ಒಂದು ವಿಧವನ್ನು ನಾವು ತಿಳ್ಕೊಳ್ಳೋಣ. ಅವು ಏನಪ್ಪ ಅಂದರೆ ವಾಸ್ತು ಯಂತ್ರಗಳು. ಈ ವಾಸ್ತು ಯಂತ್ರಗಳು ಎಲ್ಲ ಮನೆ ಅಥವಾ ಕಟ್ಟಡ ಅಥವಾ ಯಾವುದೇ ಬಿಲ್ಡಿಂಗ್ ಇಲ್ಲ ನಾವು ಕೆಲಸ ಮಾಡುವಂತಹ ಸ್ಥಳಗಳು ಇಲ್ಲ ಕಾರ್ಖಾನೆಗಳು ಯಾವುದರಲ್ಲೇ ಆಗಲಿ ನೆಗೆಟಿವಿಟಿನ ತೆಗೆದುಹಾಕಿ ಪಾಸಿಟಿವಿಟಿನ ತುಂಬೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇವು ಒಂದು ಆ ಮನೆ ಸುತ್ತ ಅಥವಾ ಕಾರ್ಖಾನೆಗಳ ಸುತ್ತ ಒಂದು ರಕ್ಷಣಾತ್ಮಕವಾದಂತಹ ಕವಚವನ್ನು ಇದು ಉಂಟು ಮಾಡುತ್ತೆ. ಹಾಗೆ ಮನೆಯಲ್ಲಿ ಇಡುವಂತಹ ಯಂತ್ರಗಳು ಏನು ಮಾಡುತ್ತೆ ಅಂತಂದರೆ ಆ ಮನೆಯಲ್ಲಿ ಸಾಮರಸ್ಯವನ್ನು ಉಂಟು ಮಾಡುತ್ತೆ. ಈ ಯಂತ್ರಗಳು ಆರ್ಥಿಕ ಪರಿಸ್ಥಿತಿಗಳಿಗೆ ವಿರೋಧವನ್ನು ಗೆಲ್ಲೋದಕ್ಕೆ ಮತ್ತು ದೇವತೆಗಳನ್ನು ಮೆಚ್ಚಿಸೋದಕ್ಕೆ ಆಯಾ ದೇವತೆಗಳಿಗೆ ಅನುಕೂಲವಾಗುವಂತಹ ಯಂತ್ರಗಳನ್ನು ನಾವು ಸ್ವಹಸ್ತದಲ್ಲಿ ರಚಿಸಿ ನಾವು ಆ ಸ್ಥಳಗಳಲ್ಲಿ, ವ್ಯಾಪಾರ ಸ್ಥಳಗಳಲ್ಲಿ ಅಥವಾ ಮನೆಗಳಲ್ಲಿ ಹೇಳಿದಂತಹ ದಿಕ್ಕುಗಳಲ್ಲಿ ಇಟ್ಟಾಗ ನಮಗೆ ಉತ್ತಮವಾದಂತಹ ಫಲಿತಾಂಶಗಳು ದೊರಕುತ್ತೆ. ಈಗ ಈ ವಾಸ್ತು ಯಂತ್ರಗಳಲ್ಲಿ ನಾವು ನೋಡೋದಾದರೆ ಮತ್ಸ್ಯ ಯಂತ್ರ, ಕೂರ್ಮ ಯಂತ್ರ, ಕುಬೇರ ಯಂತ್ರ, ವಾಸ್ತುದೋಷ ನಿವಾರಣಾ ಯಂತ್ರ, ಹಾಗೆ ಗೃಹಬಾಧ ವೈರತ್ವ ನಿವಾರಣಾ ಯಂತ್ರ, ಗೃಹ ವೈರತ್ವ ನಿವಾರಣಾ ಯಂತ್ರ ಅಂತ 5 ಥರ ಇದ್ದಾವೆ. ಈಗ ನಾವು ಕುಬೇರ ಯಂತ್ರವನ್ನು ನೋಡೋದೇ ಹೋದರೆ ಈ ಕುಬೇರ ಯಂತ್ರವನ್ನು ನಾವು ರಚಿಸಿ ಇಡೋದ್ರಿಂದ ಬಡತನ ನಿರ್ಮೂಲನೆ ಆಗುತ್ತೆ. ಹಾಗೆ ಇದರಿಂದ ಸಂಪತ್ತು, ಯಶಸ್ಸು, ಕೀರ್ತಿ ಇವೆಲ್ಲ ಲಭ್ಯ ಆಗುತ್ತೆ. ಹಾಗೆ ಈ ಸಾಧನ ಹೊಸ ಹೊಸ ವ್ಯವಹಾರವನ್ನು ಪ್ರಾರಂಭ ಮಾಡಲಿಕ್ಕೆ ಉಪಯೋಗ ಆಗತ್ತೆ. ಹಾಗೆ ಇದು ಉದ್ಯಮಿಗಳಿಗೆ ತುಂಬಾ ಉಪಯುಕ್ತವಾದಂತಹ ಒಂದು ಯಂತ್ರ ಆಗಿದೆ. ಇದನ್ನು ನಾವು ಬೀರುಗಳಲ್ಲಿ ಅಥವಾ ಬೊಕ್ಕಸಗಳಲ್ಲಿ ಇಡೋದ್ರಿಂದ ಅಲ್ಲಿ ಇರುವಂತಹ ಸಂಪತ್ತಿನ ಮೇಲೆ ಯಾರದೇ ಆದಂತಹ ಕಣ್ಣು ಬೀಳೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಕೂರ್ಮ ಯಂತ್ರ ಮತ್ತು ಮತ್ಸ್ಯ ಯಂತ್ರಗಳು, ಈ ಯಂತ್ರಗಳು ಏನು ಮಾಡುತ್ತೆ, ಸಾಮಾನ್ಯವಾಗಿ ಧನ ಸಮೃದ್ಧಿ, ಶ್ರೇಯೋಭಿವೃದ್ಧಿ, ಹಾಗೆ ಶುಭ ಫಲಗಳನ್ನು ಪಡೆಯೋದಕ್ಕೆ ಬಳಸ್ತಾರೆ. ಹಾಗೆ ಆರ್ಥಿಕ ಸ್ಥಿರತೆಯನ್ನು ಪಡೆಯೋದಕ್ಕೆ ಈ ಯಂತ್ರವನ್ನು ಉಪಯೋಗಿಸ್ತಾರೆ. ಈ ಯಂತ್ರವನ್ನು ಮನೆ ಅಥವಾ ವ್ಯವಹಾರ ಸ್ಥಳಗಳಲ್ಲಿ ಇಡೋದ್ರಿಂದ ಆ ಸ್ಥಳಗಳಲ್ಲಿ ಪಾಸಿಟಿವಿಟಿ ತುಂಬುತ್ತೆ, ಮತ್ತು ಸಮೃದ್ಧಿಯನ್ನು ಹಾಗೆ ಸಮೃದ್ಧಿಯನ್ನು ಆಗ ಶಾಂತಿಯನ್ನು ಹೆಚ್ಚು ಮಾಡೋದಕ್ಕಂತ ಈ ಕೂರ್ಮ ಯಂತ್ರ ಮತ್ತು ಮತ್ಸ್ಯ ಯಂತ್ರಗಳನ್ನು ಉಪಯೋಗಿಸ್ತಾರೆ. ಇನ್ನು ಗೃಹಬಾಧ ನಿವಾರಣಾ ಯಂತ್ರ ಹಾಗೆ ಗೃಹವೈರತ್ವ ಯಂತ್ರಗಳು, ಈ ಎರಡು ಯಂತ್ರಗಳು ಏನಾಗುತ್ತೆ, ಮನೆಯಲ್ಲಿ ಉಂಟಾಗುವಂತಹ ಕಲಹಗಳನ್ನು ದೂರ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಈ ಯಂತ್ರಗಳನ್ನು ಉಪಯೋಗಿಸ್ತಾರೆ. ಹಾಗೆ ದೈಹಿಕ ಮಾನಸಿಕ ಕ್ಷಮತೆಯನ್ನು ಜಾಸ್ತಿ ಮಾಡಲಿಕ್ಕೆ ಅಂತ ಹೇಳಿ ಈ ಯಂತ್ರಗಳನ್ನು ಉಪಯೋಗಿಸ್ತಾರೆ. ಇದನ್ನು ಮನೆಯಲ್ಲಿ ಇಡೋದ್ರಿಂದ ಅಲ್ಲಿನ ನೆಗೆಟಿವಿಟಿ ದೂರ ಮಾಡಿ ಪಾಸಿಟಿವಿಟಿಯನ್ನು ತುಂಬುತ್ತೆ ಅಂತ ಹೇಳಿ ಉಪಯೋಗಿಸ್ತಾರೆ. ಆರ್ಥಿಕ ಸಮೃದ್ಧಿಗೆ ಇದು ನೆರವಾಗುತ್ತೆ. ಒಟ್ಟಾರೆ ಈ ಯಂತ್ರಗಳು ಮನೆಯಲ್ಲಿ ಸಮೃದ್ಧಿ, ನೆಮ್ಮದಿ ಹಾಗೂ ಸೌಹಾರ್ದತೆ, ಆರೋಗ್ಯ ಇವನ್ನೆಲ್ಲ ಪಡೆಯೋದಕ್ಕೆ ಈ ಗೃಹಬಾಧ ನಿವಾರಣಾ ಯಂತ್ರ ಹಾಗೂ ಗೃಹ ವೈರತ್ವ ಯಂತ್ರಗಳನ್ನು ಉಪಯೋಗಿಸ್ತಾರೆ. ಆದ್ದರಿಂದ ನಿಮಗೆ ವಾಸ್ತುನಲ್ಲಿ ಏನಾದರೂ ತೊಂದರೆ ಇದ್ದರೆ ಅಥವಾ ಮನೆಯಲ್ಲಿ ಏನಾದ್ರೂ ಕಲಹಗಳಿದ್ದರೆ ದಯವಿಟ್ಟು ನಮ್ಮ ಶ್ರೀ ಚಕ್ರೇಶ್ವರಿ ಆಸ್ಟ್ರೋವರ್ಲ್ಡ್ಗೆ ಭೇಟಿ ನೀಡಿದರೆ ನಾವು ಸ್ವಹಸ್ತದಲ್ಲಿ ನಿಮಗೆ ಯಂತ್ರಗಳನ್ನು ರಚಿಸಿ ಅದಕ್ಕೆ ಎಲ್ಲ ಪೂಜಾ ಕೈಂಕರ್ಯಗಳನ್ನೆಲ್ಲ ಮಾಡಿಬಿಟ್ಟು ಉಪಯುಕ್ತವಾಗುವಂತೆ ರಚಿಸಿ ನಿಮಗೆ ಕೊಡ್ತೇವೆ. ಇನ್ನೂ ಏನಾದರೂ ಅದ್ರ ಬಗ್ಗೆ ಸಂದೇಹಗಳಿದ್ದರೆ ದಯವಿಟ್ಟು ಕೆಳಗಡೆ ಡಿಸ್ಪ್ಲೇ ಆಗ್ತಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ನಾವು ನಿಮಗೆ ಸಂದೇಹಗಳನ್ನು ಪರಿಹಾರ ಮಾಡ್ತೇವೆ. ಧನ್ಯವಾದಗಳು.